ನಮಸ್ಕಾರ, ನಾನು ವೈದ್ಯ ಸಮರ್ಥ್ ಪಿ ರಾವ್, ಅಮೃತ ಆಯುರ್ವೇದಿಕ್ ಸೆಂಟರ್ ಬಸವನಗುಡಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಈ ಸಂಚಿಕೆಯಲ್ಲಿ ನಾವು ಈ ಕೆಮ್ಮು ಹಲವಾರು ಥರದ್ದು ಕೆಮ್ಮುಗಳಿರುತ್ತೆ, ಕಾರಣ ಸಾಕಷ್ಟಿರುತ್ತೆ ಕೆಮ್ಮು ಬರೋದಕ್ಕೆ. ಬಟ್ ಕೆಮ್ಮು ಅನ್ನೋದು ಒಂದು ನಮ್ಮ ದೇಹದ ರಿಫ್ಲೆಕ್ಸ್ ಮೆಕ್ಯಾನಿಸಮು. ಈ ನಮ್ಮ ಏರ್ವೇಸ್ ಅಂತ ಇರುತ್ತೆ, ಕಂಪ್ಲೀಟಾಗಿ ಏನು ಗಾಳಿ ನಾವು ಉಸಿರಾಡ್ತೀವಿ, ಆ ಏರ್ವೇಯಲ್ಲಿ ಯಾವ್ದಾರ ಏನಾರ ಇರಿಟೇಷನ್ ಏನಾರ ಆಯಿತು, ಇರಿಟೇಷನ್ ಹಲವಾರು ಕಾರಣಗಳಿಂದ ಇರ್ಬೋದು, ಇದರಿಂದ ಡಸ್ಟಿಂದ ಇರ್ಬೋದು, ಅಥವಾ ಥಂಡಿ ಗಾಳಿಯಿಂದ ಇರ್ಬೋದು, ಅಥವಾ ನಾವು ತಿಂದಿರೋದು ಏನಾರ ಒಂದು ಏರ್ವೇಸ್ ಸಿಕ್ಕಾಕೊಂಡಿರ್ಬೋದು, ಇನ್ಫೆಕ್ಷನ್ ಇರ್ಬೋದು, ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ಬೋದು. ಸೊ ಈ ಥರದ ಹಲವಾರು ಕಾರಣ. ಹೃದ್ರೋಗದಲ್ಲೂ ಕೂಡ ಕೆಮ್ಮು ಒಂದು ಸಿಂಪ್ಟಮ್ ಆಗಿ ಕಾಣಿಸ್ಕೊಂಡು ಬರಬಹುದು. ಸೊ ಈ ಕೆಮ್ಮು ಅನ್ನೋದು ಈ ನಮ್ಮ ದೇಹ ಏನೋ ತೆಗೆದು ಹಾಕಬೇಕು ಅಂತ ಅದು ಒಂದು ರಿಫ್ಲೆಕ್ಸ್ ಆಕ್ಷನ್, ಇರಿಟೇಷನ್ ಆಗ್ತಾ ಇರೋದನ್ನು. ಇದು ನಮ್ಮ ಆಯುರ್ವೇದದಲ್ಲಿ ಕಾಸ ಅಂತ ಕರಿತೀವಿ. ನಮ್ಮ ಆಯುರ್ವೇದದಲ್ಲಿ ಈ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಪ್ರಾಬ್ಲಮ್ಸು ಕಾಸ ಮತ್ತು ಶ್ವಾಸ ಅಂತ ಎರಡು ವಿಭಾಗಗಳಿವೆ. ಅದರಲ್ಲಿ ಒಂದು ನಾನು ಕಾಸ. ಇವಾಗ ಕಾಸದಲ್ಲಿ ನಾವು ಏನೇನು ಮಾಡ್ಕೂಡ್ದು ಅನ್ನೋದು ನಾನು ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಕಾಸದ್ದು ವೆರೈಟಿ ವಾತಜ, ಪಿತ್ತಜ, ಕಫಜ, ಕ್ಷಯದ, ಕ್ಷತಜ, ಇವೆಲ್ಲ ಈ ಥರದ್ದು 5 ವೆರೈಟಿ ಕಾಸುಗಳಿದೆ. ಒಂದು ಪಾತ್ರೆ ಬಿದ್ದಿ ಅದು ಶಬ್ದ ಹೆಂಗಾಗತ್ತೆ, ಹಾಗೆ ಕೆಮ್ಮಿದಾಗ ಪಾತ್ರದ ಶಬ್ದ ಬರುತ್ತೆ ಅಂತ ಆಯುರ್ವೇದ ಹೇಳುತ್ತೆ. ವಾತ ಗಾಳಿ ಕೆಳಗಡೆ ಹೋಗಬೇಕು, ಆದರೆ ನಮ್ಮ ಹೊಟ್ಟೆಯಲ್ಲಿ ಅಬ್ಸ್ಟ್ರಕ್ಷನ್ ಆಗೋದ್ರಿಂದ ಏನಾಗುತ್ತೆ ಅಂದರೆ ಅದು ರಿವರ್ಸ್ ಮೇಲೆ ಬರುತ್ತೆ, ಅದು ಕೆಮ್ಮು ರೀತಿಯಲ್ಲಿ ಬರುತ್ತೆ. ಕೆಮ್ಮು ಬಂದಾಗ ಜಾಸ್ತಿ ವ್ಯಾಯಾಮ ಮಾಡಕೂಡ್ದು. ನೀವು ವ್ಯಾಯಾಮ ಮಾಡ್ತಾ ಇದ್ದೀರಾ, ನಿಮಗೆ ಕೆಮ್ಮಿತ್ತು ಅಂದರೆ ಕೆಮ್ಮು ಮಾಡಕೂಡ್ದು. ತುಂಬ ಹೊತ್ತು ಅತಿಯಾಗಿ ಬ್ರಷ್ ಮಾಡೋದು ಹಾಗೂ ಈ ಟೀತ್ ಫ್ಲಾಸಿಂಗ್ ಅಂತ ಕರೀತಾರೆ, ಅದೆಲ್ಲ ಕೆಮ್ಮು ಬಂದಾಗ ಜಾಸ್ತಿ ಮಾಡ್ಕೊಡ್ದು. ಅದು ಕೂಡ ಟ್ರಿಗರ್ ಆಗುತ್ತೆ ಕೆಮ್ಮಾಗೋದಕ್ಕೆ. ಬಿಸಿಲಲ್ಲಿ ತುಂಬ ಓಡಾಡಬೇಡಿ. ಕೆಮ್ಮು ಬಂದಾಗ ಅದು ಒಂದು ಬಿಸಿಲಲ್ಲಿ ಓಡಾಡ್ಕೂಡ್ದು. ಜಾಸ್ತಿ ಡಸ್ಟು ಹಾಗೂ ಕೆಟ್ಟ ವಾಸನೆಗಳಿಗೆ ನೀವು ಅಲ್ಲಿ ಜಾಸ್ತಿ ಇರ್ಕೂಡ್ದು, ಯಾಕಂದರೆ ಅದು ತಗೋದಾಗೆಲ್ಲ ಒಳಗಡೆ ಇರಿಟೇಷನ್ ಅಂತ ಒಂದಾಗತ್ತೆ. ಅತಿಯಾಗಿ ವಾಕಿಂಗ್ ಮಾಡೋದು ಅದನ್ನು ಕೂಡ ಸ್ವಲ್ಪ ಟ್ರಿಗರ್ ಮಾಡುತ್ತೆ. ಅದು ಎಲ್ಲಿ ವಾಕಿಂಗ್ ಮಾಡೋದು, ಈ ರೋಡ್ಗಳು ಇದರಲ್ಲೆಲ್ಲ ನಾವು ನಡೆದಾಗೆಲ್ಲ ಡಸ್ಟ್ ಬರುತ್ತಲ್ವ ಮೇಲೆ, ಅದನ್ನು ಕೂಡ ನಮ್ಮ ಕೆಮ್ಮಿಗೆ ತುಂಬ ಟ್ರಿಗರ್ ಮಾಡುತ್ತೆ. ಯಾವ್ಯಾವ ಆಹಾರಗಳು ಮಲಬದ್ಧತೆ ಕಾರಣನೋ ಅವು ಬಿಟ್ಬಿಡ್ಬೇಕು. ನಾನು ಹಿಂದೆ ಈ ಸಂಚಿಕೆಯಲ್ಲೇ ಹೇಳಿದ್ದೆ ನಾನು, ಈ ವಾಯು ವಾತ ಅನ್ನೋದು ಅಬ್ಸ್ಟ್ರಕ್ಟ್ ಆದಾಗ ಹೊಟ್ಟೆಯಲ್ಲಿ ಅದು ತಿರುವಗ್ಗತಿ ಮೇಲೆ ಬಂದು ಎಕ್ಸ್ಪೆಲ್ ಆಗುತ್ತೆ, ಅದೇ ಕಾಸ ಅಂತ. ಸೊ ಏನಾಗುತ್ತೆ ಅಂದರೆ, ನೀವು ಕಾನ್ಸ್ಟಿಪೇಟಿಂಗ್ ಫುಡ್ಗಳು ಸೇವನೆ ಮಾಡಿದಾಗ ಹೊಟ್ಟೆಯಲ್ಲಿ ವಾಯು ಅಡಚಣೆ ಆಗುತ್ತೆ, ಅದು ತಿರ್ಗಾ ರಿವರ್ಸ್ ಗೇರಲ್ಲಿ ಮೇಲೆ ಬರುತ್ತೆ.
ಕರ್ದಿರೋ ಪದಾರ್ಥ ಹಾಗೂ ತುಂಬ ಡ್ರೈ ಆಗಿರೋ ಪದಾರ್ಥ, ಒಣ ಪದಾರ್ಥಗಳು ಜಾಸ್ತಿ ಕೆಮ್ಮಿದ್ರೆ ಸೇವನೆ ಮಾಡೋಕ್ಕೆ ಹೋಗಬೇಡಿ. ಜ್ವರ, ಕೆಮ್ಮು ಇವೆಲ್ಲ ಇತ್ತು ಅಂದರೆ ಜಿಡ್ಡಿನ ಪದಾರ್ಥಗಳು, ಡ್ರೈ ಆಗಿರೋ ಪದಾರ್ಥಗಳು ಸೇವನೆ ಮಾಡಬೇಡಿ, ಅವು ಕೂಡ ತುಂಬ ಟ್ರಿಗರ್ ಆಗುತ್ತೆ. ಕೆಮ್ಮು ಬರೋ ವೇಗವನ್ನು ಕೂಡ ಕಂಟ್ರೋಲ್ ಮಾಡಬೇಡಿ. ಕೆಮ್ಮು ಹಾಗೂ ತೇಗು ಹಾಗೂ ತುಂಬ ಸುಸ್ತಾಗಿರೋದನ್ನು ನೀವು ತುಂಬ ಶ್ರಮ ಪಟ್ಟದಾಗಲೂ ಕೂಡ ಈ ಕೆಮ್ಮು ಜಾಸ್ತಿ ಆಗುತ್ತೆ. ಆಲೂಗಡ್ಡೆ ಸೇವನೆ ಮಾಡಬಾರ್ದು. ಆಯುರ್ವೇದ ಕಂಪ್ಲೀಟಾಗಿ ಹೇಳುತ್ತೆ, ಗಡ್ಡೆಗಳಲ್ಲಿ ಆಲೂಗಡ್ಡೆ ಕೆಮ್ಮು ಬಂದಾಗ ಸೇವನೆ ಮಾಡಬಾರ್ದು. ಫ್ರೈಸು, ಆ ಆಲೂಗಡ್ಡೆ ಪಲ್ಯಗಳು, ಆಲೂ ಪರೋಟಗಳು, ಆಲೂಗಡ್ಡೆ ಹಾಕಿರೋದು ಐಟಮ್ಸ್ ಎಲ್ಲ ಜಾಸ್ತಿ ಸೇವನೆ ಮಾಡಬಾರ್ದು. ಹಳೆ ಅಕ್ಕಿ, ತುಂಬ ಹಳೆ ನೀರು, ಇದೆರಡು ಕೂಡ ಆಯುರ್ವೇದ ನಿಷೇಧ ಹೇಳುತ್ತೆ. ಯಾಕಂದರೆ ಅದರಲ್ಲಿ ತುಂಬ ವಾಯು ಅಂಶ ಜಾಸ್ತಿ ಕೂತ್ಕೊಂಡಿರುತ್ತೆ. ಸೊ ಅದನ್ನು ಸೇವನೆ ಮಾಡಬಾರ್ದು. ತುಂಬ ಡೈಜೆಷನ್ಗೆ ಹೆವಿಯಾಗಿರೋ ಪದಾರ್ಥಗಳು ಹಾಗೂ ಕುಡಿಯೋ ಪದಾರ್ಥಗಳು ತುಂಬ ಹೆವಿಯಾಗಿ ಡೈಜೆಸ್ಟ್ ಆಗೋದನ್ನು ಜಾಸ್ತಿ ಸೇವನೆ ಮಾಡಬಾರ್ದು. ತಣ್ಣೀರಿರಲಿ, ಥಂಡಿ ಗಾಳಿಗೆ ಎಕ್ಸ್ಪೋಜರ್ ಇರಲಿ, ಅಥವಾ ತುಂಬ ಈ ಫ್ರೂಟ್ಸು ಇವೆಲ್ಲ ಕೂಡ ತುಂಬ ಶೀತ ಪದಾರ್ಥಗಳಿರಲಿ, ಇವೆಲ್ಲ ಜಾಸ್ತಿ ಸೇವನೆ ಮಾಡಿಕೊಡ್ದು. ನಾನು ಇವಾಗ ಈ ಡ್ರೈ ಕಾಫ್ ಅಂತ ನಾನು ಎಲ್ಲ ತಿಳಿಸ್ಕೊಟ್ಟೆ, ಅಲರ್ಜಿ ಇರ್ಬೋದು. ಮುಂದಿನ ಸಂಚಿಕೆಯಲ್ಲಿ ನಾನು ಏನೇನು ತೊಗೊಬೇಕು, ಇದು ತೊಗೊಳೋದ್ರಿಂದ ಹೆಂಗೆ ನಿಮ್ಮ ಈ ಒಣ ಕೆಮ್ಮು ಅಥವಾ ಕಾಫ್ ಕಮ್ಮಿ ಆಗುತ್ತೆ ನಮ್ಮ ಗ್ರಂಥದ ಪ್ರಕಾರ, ಆಯುರ್ವೇದದ ಪ್ರಕಾರ ಅಂತ ನಾನು ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.